ನಮ್ಮ ಭಾರತವನ್ನ ಮೂರು ಕಡೆಯಿಂದ ಸಮುದ್ರ ಆವರಿಸಿಕೊಂಡು ಬಂದಿದೆ. ನಮ್ಮ ಭಾರತದ ನೌಕಾಪಡೆ ಇದನ್ನ ಬಹಳ ಜವಾಬ್ದಾರಿಯುತವಾಗಿ ನಮ್ಮ ಇಡೀ ದೇಶವನ್ನ ರಕ್ಷಣೆ ಮಾಡ್ತಾ ಬಂದಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ನಮ್ಮ ಭಾರತವನ್ನ ಮೂರು ಕಡೆಯಿಂದ ಸಮುದ್ರ ಆವರಿಸ್ಕೊಂಡು ಬಂದಿದೆ. ಈ ಸಮುದ್ರದ ಜಲಗಡಿ ಏನಿದೆಯಲ್ಲ, ಇದನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ನಮ್ಮ ನೌಕಾಪಡೆಗಿದೆ. ನಮ್ಮ ಭಾರತದ ನೌಕಾಪಡೆ ಇದನ್ನ ಬಹಳ ಜವಾಬ್ದಾರಿಯುತವಾಗಿ ನಮ್ಮ ಇಡೀ ದೇಶವನ್ನ ರಕ್ಷಣೆ ಮಾಡ್ತಾ ಬಂದಿದೆ. ಸದ್ಯ ಪ್ರಧಾನಿ ನರೇಂದ್ರ ಮೋದಿಯವರು ನಮ್ಮ ಭಾರತದ ನೌಕಾಪಡೆಗೆ ಬಹಳ ಅತ್ಯಾಧುನಿಕವಾದಂತಹ ದೇಶೀಯ ನಿರ್ಮಿತ ಮೂರು ವಿಶೇಷ ಅತ್ಯಾಧುನಿಕ ನೌಕಾಪಡೆಯನ್ನ ದೇಶಕ್ಕೆ ಸಮರ್ಪಿಸಿದ್ದಾರೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಜನವರಿ ಹದಿನೈದು ಭಾರತದ ಇತಿಹಾಸದಲ್ಲಿ ಮಹತ್ವದ ದಿನವಾಗಿದೆ. ಭಾರತ ತನ್ನ ಸೇನಾ ದಿನವನ್ನ ಸಂಭ್ರಮದಿಂದ ಆಚರಿಸಲಾಗುತ್ತೆ. ದೇಶ ಸ್ವತಂತ್ರ ಗಳಿಸಿದ ಬಳಿಕ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಲೆಫ್ಟಿನೆಂಟ್ ಜನರಲ್ ಕೆಎಂ ಕಾರ್ಯಪ್ಪ ಅವರು ಭಾರತೀಯ ಸೇನೆಯ ಪ್ರಥಮ ಭಾರತೀಯ ಮಹಾದಂಡನಾಯಕರಾಗಿ ನೇಮಕವಾದ ದಿನವನ್ನ ಸ್ಮರಿಸುವ ದಿನ ಇದು. ಇದು ಬ್ರಿಟಿಷರಿಂದ ಮಿಲಿಟರಿ ಅಧಿಕಾರ ಭಾರತಕ್ಕೆ ಹಸ್ತಾಂತರವಾದುದರ ಸಂಕೇತವಾಗಿದೆ. ಭಾರತ ಸ್ವಾವಲಂಬನೆ ಮತ್ತು ಸಾರ್ವಭೌಮತ್ವದ ದೃಷ್ಟಿಯಿಂದ ಮುಖ್ಯ ಹೆಜ್ಜೆಯಾಗಿದೆ. ಈ ಶುಭ ದಿನದಂದು ಈಗ ಭಾರತದ ಜಲಗಡಿಗೆ ಆನೆಯ ಬಲ ಬಂದಿದೆ. ಹೌದು, ಭಾರತೀಯ ನೌಕಾಪಡೆಗೆ ಮೂರು ಅತ್ಯಾಧುನಿಕ ಯುದ್ಧ ನೌಕೆಗಳು ಸೇರ್ಪಡೆಗೊಂಡಿವೆ. ಇನ್ನು ಮುಂದೆ ಶತ್ರುಗಳು ಭಾರತದ ಬಗ್ಗೆ ಯೋಚನೆ ಮಾಡುವಾಗ ಹತ್ತು ಬಾರಿ ಆಲೋಚನೆ ಮಾಡಬೇಕು. ಪ್ರಧಾನಿ ನರೇಂದ್ರ ಮೋದಿ ಅವರು ಮುಂಬೈನ ನೌಕಾ ನೆಲೆಯಲ್ಲಿ ಐಎನ್ಎಸ್ ಸೂರತ್, ಐಎನ್ಎಸ್ ನೀಲಗಿರಿ ಮತ್ತು ಐಎನ್ಎಸ್ ವಾಗ್ಶೀರ್ ಅನ್ನ ದೇಶಕ್ಕೆ ಸಮರ್ಪಿಸಿದ್ದಾರೆ. ಈ ಅತ್ಯಾಧುನಿಕ ಯುದ್ಧ ನೌಕೆಯಲ್ಲಿ ಮಹಿಳಾ ಅಧಿಕಾರಿಗಳಿಗೆ ವಿಶೇಷ ಸೌಲಭ್ಯಗಳನ್ನ ಕಲ್ಪಿಸಲಾಗಿದೆ. ಭಾರತೀಯ ನೌಕಾಪಡೆಯಲ್ಲಿ ಸಮಾನತೆಯನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಇದು ಪ್ರಮುಖ ಹೆಜ್ಜೆಯಾಗಿದೆ. ಈ ಹಂತವು ಭಾರತೀಯ ನೌಕಾಪಡೆಯಲ್ಲಿ ಮಹಿಳೆಯರು ಭಾಗವಹಿಸುವಿಕೆಯನ್ನ ಉತ್ತೇಜಿಸುತ್ತದೆ. ಐಎನ್ಎಸ್ ಸೂರತ್, ಐಎನ್ಎಸ್ ನೀಲಗಿರಿ ಮತ್ತು ಐಎನ್ಎಸ್ ವಾಗ್ಶೀರ್ಗಳ ಸೇರ್ಪಡೆಯು ಭಾರತೀಯ ನೌಕಾಪಡೆಯ ಕಾರ್ಯತಂತ್ರದ ಬಲವನ್ನ ಗಮನಾರ್ಹವಾಗಿ ಹೆಚ್ಚಿಸುತ್ತಿದೆ. ಐಎನ್ಎಸ್ ಸೂರತ್ ಇದರ ವಿಶೇಷತೆ ಏನ್ ಗೊತ್ತಾ? I N S Surat P one five B guided missile destroyer ಪ್ರಾಜೆಕ್ಟ್ನ ನಾಲ್ಕನೇ ಮತ್ತು ಕೊನೆಯ ಹಡಗು. ಇದು ವಿಶ್ವದ ಅತಿ ದೊಡ್ಡ ಮತ್ತು ಆಧುನಿಕ ವಿಧ್ವಂಸಕಗಳಲ್ಲಿ ಒಂದಾಗಿದೆ. ಇದು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಮತ್ತು ಸಂವೇದಕ ವ್ಯವಸ್ಥೆಗಳನ್ನು ಹೊಂದಿದೆ. ಇದು ಚೇತಕ್, ಎಎಲ್ಎಚ್, ಸೀಕಿಂಗ್ ಮತ್ತು ಹೊಸ ಎಂಎಚ್ ಸಿಕ್ಸ್ ಜೀರೋ ಆರ್ ಸೇರಿದಂತೆ ವಿವಿಧ ಹೆಲಿಕಾಪ್ಟರ್ಗಳನ್ನ ನಿರ್ವಹಿಸಬಲ್ಲದು. ಇದರ ನೆಟ್ವರ್ಕ್ ಮತ್ತು ಕೇಂದ್ರಿತ ಸಾಮರ್ಥ್ಯಗಳು ಅದನ್ನ ಇನ್ನಷ್ಟು ಬಲಪಡಿಸುತ್ತೆ. ಈ ಯುದ್ಧ ನೌಕೆಯು ಸುಧಾರಿತ ರಾಡರ್ ವ್ಯವಸ್ಥೆಗಳು ಮತ್ತು ರಹಸ್ಯ ವೈಷಮ್ಯಗಳನ್ನ ಹೊಂದಿದೆ. ಅದು ಶತ್ರುಗಳ ಮೇಲೆ ರಹಸ್ಯವಾಗಿ ದಾಳಿ ಮಾಡುವ ಸಾಮರ್ಥ್ಯವನ್ನ ನೀಡುತ್ತದೆ. ಇನ್ನು ನೂರ ಅರವತ್ನಾಲ್ಕು ಮೀಟರ್ ಉದ್ದವಾಗಿದೆ ಮತ್ತು ಸಮುದ್ರದೊಳಗಿನ ಕ್ಷಿಪಣಿಗಳಿಂದ ಹಿಡಿದು ಎಲ್ಲಾ ರೀತಿಯ ಶಸ್ತ್ರಾಸ್ತ್ರಗಳನ್ನ ಹೊಂದಿದೆ. ಐಎನ್ಎಸ್ ನೀಲಗಿರಿ ಇದನ್ನ ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ವಿನ್ಯಾಸ ಬ್ಯೂರೋ ವಿನ್ಯಾಸಗೊಳಿಸಿದೆ. ಇದು ಎಂಟು ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳನ್ನ ಒಳಗೊಂಡಂತೆ ಸುಧಾರಿತ ಶಸ್ತ್ರಾಸ್ತ್ರಗಳು ಮತ್ತು ವ್ಯವಸ್ಥೆಗಳನ್ನ ಹೊಂದಿದೆ. ಇದು ಆರು ಸಾವಿರದ ಆರುನೂರ ಎಪ್ಪತ್ತು ಟನ್ ತೂಕ ಮತ್ತು ನೂರ ನಲವತ್ತೊಂಬತ್ತು ಮೀಟರ್ ಉದ್ದವಿದೆ. ಐಎನ್ಎಸ್ ವಾಗ್ಶಿರ ಇದು ಜಲಾಂತರ್ಗಾಮಿ ನಿರ್ಮಾಣದಲ್ಲಿ ಭಾರತ ಬೆಳೆಯುತ್ತಿರುವ ಶಕ್ತಿಯನ್ನ ಪ್ರತಿಬಿಂಬಿಸುತ್ತಿದೆ. ಇದನ್ನ ಫ್ರಾನ್ಸ್ನ ನೇವಲ್ ಗ್ರೂಪ್ನ ಸಹಯೋಗದೊಂದಿಗೆ ನಿರ್ಮಿಸಲಾಗಿದೆ. ಈ ಜಲಾಂತರ್ಗಾಮಿ ಭಾರತೀಯ ನೌಕಾಪಡೆಯ ಬಲವನ್ನ ಗಣನೀಯವಾಗಿ ಹೆಚ್ಚಿಸಲಿದೆ. ಇದು ಅರವತ್ತೇಳು ಮೀಟರ್ ಉದ್ದ ಮತ್ತು ಸಾವಿರದ ಐನೂರ ಐವತ್ತು ಟನ್ ಇದೆ. ಸದ್ಯ ಮೂರು ಅತ್ಯಾಧುನಿಕ ನೌಕಾಪಡೆಯ ಸೇರ್ಪಡೆಯಿಂದ ಭಾರತದ ನೌಕಾಪಡೆಗೆ ಆನೆಯ ಬಲ ಬಂದಿದೆ. ಭಾರತದ ಜಲಗಡಿಗೆ ಆನೆ ಬಲ ಬಂದಂತಾಗಿದೆ. ಅದರಲ್ಲೂ ಬಹಳ ವಿಶೇಷವಾಗಿ ದೇಶಿ ನಿರ್ಮಿತ ನೌಕಾಪಡೆಯಾಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.